ನಾ ಎಲ್ಲಿ ಕುಂದ್ರುದು ಬಿಡುದು ನೀ ಯಾವ ಲೆಕ್ಕ, ನೀ ಯಾವ ಕೇಳಾಕ?
ಟೈಟ್ ಇಡ್ತೀನಿ ನೋಡು. ಇದು ವಾಲಿಬಾಲ್ ಮಾಡ್ರಿ ಇದನ್ನ. ಅಕ್ಕಿ ಹಂಗ ಪಚ್ ಪಚ್ ಬಡಿತಾಳೆ, ನೀನು ಹಂಗ ಪಾಟ್ ಪಾಟ್ ಬಡಿತಿ. ಹೆಂಗ ಇದ?
ಹೆಂಗ್ ಕೂತು ಹೆಂಗ್ ಕೂತು ಹೆಂಗ್ ಕೂತು?
ಹೆಂಗ್ ಮುಟ್ಟಿದ್ಲು, ಹೆಂಗ್ ಮುಟ್ಟಿದ್ಲು, ಹೆಂಗ್ ಮುಟ್ಟಿದ್ಲು ಮಗನ. ಇದಕ್ಕೆ ಹೆಡ್ ಮಸಾಜ್ ಅಂತಾರ. ವಾರದಾಗ ಎರಡು ಸಲ ಹೆಣ್ಮಕ್ಳು ಬಡ್ಕೋತಿದ್ರೆ ಬಾಡಿ ಇಂಪ್ರೂವ್ ಆಕ್ಕವು.
ಮಾಡ್ಕೊ ಮಾಡ್ಕೊ.
ಇದೇನು ದೊಡ್ಡದಲ್ಲ ಮಗನ, ನಿನ್ನ ಮ್ಯಾಲೆ ಕುಂತು ಬಡಿತಾಳ ನೋಡಕ್ಕೆ ನನಗೆ. ಓಯ್, ಇಂತಲ್ಲಿ ಬಡ್ದಿಲ್ಲ, ಇಲ್ಲಿ ಸಣ್ಣ ಮೆದುಳು ಇರುತ್ತ, ಅದಕ್ಕೆ ಜೋರು ಪೆಟ್ಟು ಬಿದ್ದು ಪಟ್ಟ ಪುಟ್ಟದ ಮ್ಯಾಲೆ ಹೋಗಿದ್ನಿ ಅಂದ್ರೆ ನೀ ರಂಡಿ ಮುಂಡೆ ಹಾಕಿದ್ದಿಲ್ಲ.
ನೀ ಮುಂಡ್ ರಂಡಕ್ಕಿದ್ದಿ.
ಹಾ,
ನಾ ಯಾಕೆ ರಂಟಿ ಮುಂಡಾಲಿ?
ನನ್ನ ಮದುವೆ ಆಗ್ಬಿಟ್ಟಿರ್ತೀನಿ ನೀನು.
ಮತ್ ಇವ್ ಮುಂಡ್ ರಂಡಾಗಿರ್ತಾನಲ್ಲ.
ನಾನು ನೀನು ಕಟ್ಕೋತೀನಿ ಅಂತ ತಿಳ್ಕೊಂಡೇನು?
ಹಾ ಹಾ
ನಿನ್ನ ಆಕಾರ ರೂಢಿನಿಲ್ಲ ಕನ್ನಡ.
ಅಪ್ಪಾಜಿ ಪಟ್ಟ ಬೋರ್ಗ ಯಾವನ್ಯಾವ ಬದ್ಮಾಸ್ ನನ್ ಮಗ. ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಬಗ್ಗುವ ಹಾಗಿಲ್ಲ, ತಲೆ ತಗ್ಗಿಸಿ ಬಾಳಲ್ಲ.
ಶಬಾಷ್. ಹೌದು ಹುಲಿ.
ಈ ರಾಮಾಚಾರಿ ಕಣಕೋ ಗಂಡು ಇನ್ನೂ ಹುಟ್ಟಿಲ್ಲ, ಎಂದೆಂದೂ ಹುಟ್ಟಲ್ಲ.
ಹೌದು ಹೌದು. ಹುಟ್ಟಾಕ್ ನಾ ಬಿಟ್ರಲ್ಲ.
ಹಾ,
Wow, what a song, same rock star ಜೊತೆ ಹಾಡಿದಂಗ ಆತ್ ನೋಡ್ಲಿ. ಹತ್ತನ್ ಪ್ಯಾಂಟ್ ಹಾಕೊಂಡ್. ವಾವ್, ಗುಡ್ ಗರ್ಲ್, ಒಳ್ಳೆ ಭವಿಷ್ಯ ಇದೆಯಮ್ಮ ನಿನಗೆ. Good girl, good girl.
thank you madam, thank you madam. ಏನ್ ಮೇಡಮ್, ಹಾಗೆ ರೋಡಲ್ಲೆಲ್ಲ ಹೈತಾ ಹೊರಟಿದ್ದೆಲ್ಲ ಹೊರಗೆ ಹಾಸವನೇ.
ನೀ ಏನ್ ಜಾಡ್ಸ್ ಒಳಗೆ ಹಸ್ತಿ?
ಏಯ್, ದೊಡ್ಡರು ಕೂಡ ಹೆಂಗೆ ಮಾತಾಡೋ ಗುರುತಿಲ್ಲ, ಅನ್ಎಜುಕೇಟೆಡ್ ಬೂಟ್ಸ್.
ಹ್ಞೂ, ನಾ ಬೂಡ್ಸ ನಿಮ್ಮ ಮೌನ್ ನೀ ಕೊಳತ್ನಾರು ಕಾಲ್ಚನು.
ಏನು ಅಂಜದ ಗಂಡಿಗೆ ಹಾಯ್ತಿಲ್ಲ, ನಿನ್ನ ಕಣ್ಣಾಗ ಕಾಣ ಮಕ್ಕೊಂಡು ಪದ ಪದ ಸೆಗಣಿ ಹಾಕ್ಯವನ ಮಗನ.
ಮತ್ ನಿನ್ನ ಕಣ್ಣಾಗ ಏನು ಗೊಂಜಾಳ ತಿಂದು ಆಡು ಉಚ್ಕೊಂಡವ ಅಲ್ಲಿ. ಗಂಡ ಮಕ್ಕಳಿಗೆ ಏನ್ ನಮೂನಿ ಐತಿ ಅಂದ್ರ ಗಂಡ ಅಂತ ಗಂಡ ಹೆಂಗದ ನೋಡಿ ಇವ್ ನಾವು ನೀವ ನೀರಾಗ ನಿದ್ದಿ ಗುಳಿಗೆ ಹಾಕಿ ಸೇಮ್ ಗಂಡಸನ ರೇಪ್ ಮಾಡಾರ್ಗತ್ತೆ ಅದ ಮಗ.
ಯಾವಲ್ಲ
ನಿನ್ನಂತ ಕಾಮುಕರು ಈ ಭೂಮಿ ಮೇಲೆ ಬದುಕೋದಿಕ್ಕೆ ನಾನ್ ಬಿಡೋದಿಲ್ಲ.
ಬಿಡಬಾರ ಬಾರೋ, ಬಿಡಬಾರ ಬಾರೋ.
ಬಾರ ಮೊನ್ನೆ KL Rahul ಅನ್ ಮಗನ ಇದು ನಂದು ಅನ್ನ
ಇದು ನಂದು ಮುದೋಳು.
ಉಡ್ದಾರ ಕಟ್ಟಿಂಗ್ ದೊಡ್ಡದೊಂದು ಉಡ್ದಾರ ಹಿಂಗ್ ನಿಮ್ಮವನ್ ಹೊತ್ತೊಂಟ್ರ ನಾನು ಇಲ್ಲೇ ಇರ್ತೀನಿ.
ನಮಸ್ಕಾರ ಸರ್.
ಸರ್ ನಮಸ್ತೆ. ಹಂಗ್ಯಾಕೆ ಸರ್ ಸಲ ನೆಚ್ಚದ ಮಂಗ್ಯಾನಗತೆ ಜೊತೆ ಆಡಕತ್ತಿರಲ್ಲ
ಏ, ಅದು ಏನಾತಂದ್ರೆ ರಾವಣೆ ಬಂದ್ಬಿಟ್ನಲ್ಲ, ಗೊತ್ತಾಗ್ಲಿಲ್ಲ. ಪ್ಲೀಸ್
ಸರ್? ನೀವು KGF feature ಮಾಡಿದ್ರಲ್ಲ ಸರ್, ತುಂಬಾ ಸೊಗಸಾಗಿ ಮಾಡಿದ್ರಿ ಸರ್. ಸರ್ ಭಾರಿ ಸರ್. ಸರ್ ರಾಧಿಕ್ ಪಂಡಿತ್ ಅವ್ರು ಆರಾಮಿದ್ದಾರ?
ಸರ್, ನಿಮ್ಗೆ ಸಿಟ್ಟಿದ್ರೆ ಕಾಲ್ ಕಾಲ್ ಬರಲಿ ಹೊಡೆದು ಬಿಡ್ರಿ ನನಗೆ.
ಯಾಕ?
ಸುಮ್ಮನೆ ಯಾರ್ಯಾಗ ಹೋಲಿಸ್ಬೇಡ್ರಿ
ಮತ್ ನಿಮ್ ದಾಡಿ ಹೇರ್ ಸ್ಟೈಲ್ ಹಂಗದ ಸರ್, ಅದಕ್ಕೆ
ಸರ್. ಅವ್ರು ನೋಡ್ರಿ 6 ಫೂಟ್, ನಾನು ನೋಡ್ರಿ 12 ಫೂಟ್, ಹೆಂಗೆ ಸರ್ ಸಾಧ್ಯ?
12 ಫೂಟ್ ಅದ್ರಿ ಸರ್. ಎಲ್ಲ ನೋಡಿ ನಿಮ್ನ ಈ ಕಡೆ ಹೊಳ್ಳಿ ಸರ್, ಗೊತ್ತಾಯ್ತು ಬಿಡು.
ನೋಡಿರ್ಬೇಕು.
ಮಾಲಿಂಗ್ಪುರ್ ಬಸ್ ಸ್ಟ್ಯಾಂಡ್ ಪೈಖಾನಿಗೆ ನೀರ್ ಹಾಕೋರ್ ನೀವೇ.
ಹ್ಞೂ, ಅಲ್ಲೆಲ್ಲ ಅಡ್ಡಾಡ್ತದ ನಾನು, ಹೋಗ್ಕೋತ ಅಡ್ಡಾಡ್ತಾನ. ಏ ಯಾವ ನಾಲಗ
ಮತ್ತೆ ಎಲ್ಲಿ ನೋಡಿ? ಬೆಂಗಳೂರಾಗ ಏನಾರ ಅಡ್ಡಾಡ್ತಾ?
ಕಾಯಮ್ಮು ಗಾಂಧಿನಗರ್ನಾಗ
ಹಂಗಾರ ಅಲ್ಲೇ ನೋಡಿನ, ಗಾಂಧಿನಗರದಾಗಲ್ಲ, ಚೋರ್ ಬಜಾರ್ನಾಗ ನೋಡಿನ ನಿನ್ನ.
ಅಲ್ಲಲ್ಲೇ.
ಸೆಕೆಂಡ್ ಹ್ಯಾಂಡ್ ಅಂಡರ್ವೇರ್ ಮಾರಕತ್ತಿದ್ದಿಲ್ಲ.
ಹ್ಞೂ, ಎಲ್ಲರೂ ಬಿಟ್ಟು ಹೋಗಿರ್ತಾರ, ತೊಳೆದು ಕಂಫರ್ಟ್ ಹೋಗಿ ಇಸ್ತ್ರಿ ಮಾಡ್ಕೋತ ಮಾರ್ಕೋತ ಅಡ್ಡಾಡ್ತೀನಿ ನಾನು ಹಂಗ.
ಇನ್ನು ದೊಡ್ಡ ಲಾಭ ದೋಸ್ತ ನಿಂದು. ಎಲ್ಲ ಊರಾಗ ಇನ್ನು ಕಂಬಿ ಜಾತ್ರೆ ನಡೆದು ಎಲ್ಲರೂ ದೀಡ್ ನಮಸ್ಕಾರ ಕಳೆದ್ ಬಿಟ್ಟಿರ್ತಾರ, ತೊಗೊಂಡ್ ಮಾರ್ಕೊಂಡ್ಬಿಡು.
ಹ್ಞೂ, ನಾಳೆ ಬರ್ಬೇಕಾರೆ ಒಂದು ಒಮಿನಿ ಕಾರ ತರ್ತೀನಿ.
ಬೇಡ, ಹಿಡ್ಸಂಗಿಲ್ಲ, ದೊಡ್ಡ ಟವರಸ್ ತಂದ್ಬಿಡು, ಭಕ್ತರು ಭಾಳ ಇರ್ತಾರ.
ಯಪ್ಪ ಪುಣ್ಯಾತ್ಮ, ಈಗ ನೋಡು,
<laughs> ಮಹಾಪ್ರಭು ನೀವೇನಿಲ್ಲಿ ಸರ್?
ನೀವೆಲ್ಲೋ ನಾವು ಕಲ್ಲೇ.
ಏನ್ ಇದನ್ನ ಹಾಕೊಂಡ್ ಬಂದ್ಬಿಟ್ರಿ, ಕುರ್ತಾ ಸಿಗಲ್ರಿ. ಯಾರ್ಲೇ ಇದು?
ಇದು ನಮ್ಮ ಅವಂದಿದು.
ಆಕಿದ ಯಾಕೆ ನೀ ಹಾಕೊಂಬಂದೆ? ಅಕ್ಕಿ ತಲೆ ಕೂದ್ಲೇ ಇಲ್ಲ ಅಲ್ಲೇ.
ನಮ್ಮ ಅಂತಂದಾಗ ಯಾರ ತಲೆಯಾಗ ಒಂದು ಕೂದಲೇ ಇಲ್ಲ ಅಪ್ಪಾಜಿ.
ಅಯ್ಯೋ ಪಾಪ, ಮತ್ತ ಆಕಿದ್ ನೀ ತಂದೆ, ಆಕಿ ಗತಿ?
ಅದೇನಾಗೈತೆ ಅಂದ್ರೆ ಇಬ್ರು ನಡಬರ್ಕ್ ಒಂದೈತಲ್ಲ, ನಾ ಎಲ್ಲರ ಹೊರಗೆ ಹೊಂಟ್ರೆ ನಮ್ಮ ಅವ್ವ ಮನ್ಯಾಗ ಇರ್ತಾಳ, ನಾ ಅಡ್ಡಾಡಿ ಬಂದ್ಬಿಡ್ತೀನಿ. ನಮ್ಮ ಅವ್ವ ಹೊರಗೆ ಅಡ್ಡಾಡೋ ಆಸೆ ಆತಂದ್ರೆ ನಾ ಮನ್ಯಾಗ ಕೊಡಿರ್ತೀನಿ, ಆಕಿ ಹಾಕೊಂಡು ಅಡ್ಡಾಡಿ ಬಂದ್ಬಿಡ್ತಾಳ.
ಅಯ್ಯೋ ಪಾಪ, ಎಂತ ಬಡತಾನ ಪರಿಸ್ಥಿತಿಯಪ್ಪ. ನಿನ್ ತಲೆಯಾಗ ಕೂದ್ಲಿಲ್ಲ, ಅಕ್ಕಿ ತಲೆಯಾಗೂ ಕೂದ್ಲಿಲ್ಲ ಅಂದ್ರೆ ನೀ ಬೋಳಿ ಮಗನ.
ಅಳಸ್ತೇನ ನಿನ್ನ? ಬಡ್ ಬರ್ರಾಸ್ಕು,
ರುಕೋ ಜರ ಸಬರ್ ಕರೋ, ಅಟ್ಯಾಕ್ ಸಿಟಿ ಬರಾಕತ್ತಿ.
ಎಂತ ಶಬ್ದ ಅಂದಿ ಗೊತ್ತ ನೀನ್ ನನಗ?
ಏನ್ ಅನ್ಬಾರ್ದು ಅಂದಿಲ್ಲ ನಿನಗ. ಈಗ ನಿನ್ ತಲ್ಯಾಗ ಕೂದ್ಲಿಲ್ಲ, ನಿನಗೇನಂತಾರಪ್ಪ?
ಸುಂದರವಾದ ಬೋಳ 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 ಅಂತಾರ,
ನಿಮ್ಮ ಅವನ್ ತಲ್ಯಾಗ ಕೂದ್ಲಿಲ್ಲ, ಆಕಿಗೆ ಏನಂತಾರಪ್ಪ?
ಸುಂದರವಾದ ಬೋಳಿ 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 ಅಂತಾರ.
ನೀ ಯಾರ ಮಗಪ್ಪ?
ಬೋಳಿ ಮಗಪ್ಪ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಇಲ್ಲಿ ನಮ್ಮೂರು ಅದಾರನ ಅಪ್ಪಾಜಿ.
ಅದ್ರ ಮತ್ ನಿಮ್ಮ ಊರ್ಲ ಇದು.
ಸುಮ್ ಸುಮ್ಕ ಏನೇನೋ ಹೇಳ್ತಿದ್ರು ನನಗೆ. ಇದು ಚಂದ ಐತಿ ಬಿಡು, ಬೋಳಿ ಮಗ.
ನಾಳೆಗೆ ಬಿಡೋದು ಬಿಟ್ಟ ಆಧಾರ್ ಕಾರ್ಡ್ನ್ಯಾಗ ತಿದ್ದುಪಡಿ ಮಾಡಿಸ್. ನಮ್ಮರ ಅದಾರ ಆಧಾರ್ ಕಾರ್ಡ್ ಮಾಡೋರು.
ಬೆಳಿಗ್ಗೆ ಅಪ್ಪಾಜಿ ಬೆಳಗ್ಗೆ ಕರ್ಪೂರ ಹಚ್ತಾರೆ ಹೋಗೇ ಬಿಡ್ತಾನಲ್ಲಿ ಮುನ್ಸಿಪಾಲ್ಟಿ.
ಏನತ್ ಮಾಡಿಸ್ತೀನಿ?
BM Kattappa ಅಂತ ಮಾಡಿಸ್ಬಿಡು, ಬೋಳಿ ಮಗ ಕಟ್ಟಪ್ಪ.
ಇದೇನ್ಲೇ BM Kattappa?
ಆದ್ರೆ ನನಗೆ ನಿನಗೆ ಇಬ್ಬರಿಗೆ ಗೊತ್ತಿರ್ಬೇಕು. ಮೂರನೇ ಯಾವಾರ ಕೇಳಿದ್ರೆ ಇದ್ಯಾರ್ರೀ ಸರ್ BM Kattappa sir ಹೇಳ್ತಾರಂದ್ರೆ ಹೇಳ್ಬಿಟ್ಟು ಡೈರೆಕ್ಟಾಗಿ ಅವ್ರಿಗೆ BM Kattappa ಅಂದ್ರೆ ಅದೊಂದು ಹೆಸರೆಲ್ಲ ಬ್ರ್ಯಾಂಡ್ ಅದಂತಂದು.
ಯಾವ ಬ್ರ್ಯಾಂಡ್?
ಬಾಹುಬಲಿ ಮಲ್ರ ಮಾಡಿದ ಪುಸ್ ಕಟ್ಟಪ್ಪ ಇವರೇ ಅಂತ.
ಪುಸ್ ಕಟ್ಟಪ್ಪ ನೀ, ಅವ ಪಸ್ ಕಟ್ಟಪ್ಪ ಇರ್ಬೇಕವ.
ಹ್ಞೂ, ಅವ ಬರೀ ಕಟ್ಟಪ್ಪಮ್ಮ.
ಹ್ಮ್ ಹ್ಮ್ ನೀ ಆಧಾರ್ ಕಾರ್ಡ್ ಮಾಡಿಸ್ಬೇಕಾದ್ರೆ ತಾಯಿ ಕಾರ್ಡ್ ಐತಿಲ್ ಮತ್ ನಿಂದು?
ಹ್ಞೂ ಹ್ಞೂ, ಮೊನ್ನೆ ಡೆಲಿವರಿ ಆಗಿದ್ದು ಒಂದು ಕಾರ್ಡ್ ಐತಿ. ಇವ್ ಯಾವ ತಾಯಿ ಕಾರ್ಡ್ ಮಾಡ್ಸಕ್ ನಾನು ಹುಟ್ಟಿನದು.
ಮೊನ್ನೆ ಅವ್ರು ಅದನ್ನ ಕೇಳಾರ ಕಣ್ಣೆ. ಇಲ್ಲೇ ನಾಯ್ಕೊಂಡ್ ತಿನ್ನಕ ಅಡ್ಡಾಡಕತ್ತೀರಿ.
ಅದು ಅಪ್ಪಾಜಿ ಬಂದು ಮಾಡೋದತ್ತನ.
ಒಂದ್ ಅರ್ಧ ತಾಸು ಆತು.
ಹಂಗಾರೆ ರತನ ಪಕ್ಷಿ ನೋಡಿರ್ತೀನಿ.
ಈ ಹೊತ್ತಿನಾಗ ಕಣಕ ಪಡಿ ಬಿಟ್ರೆ ಏನೂ ಅಡ್ಡಾಡುದಿಲ್ಲ ನೀವು.
ಏ ಪಾತ್ರೆಗಿತ್ತಿ, ಅದು ಪಾತ್ರೆಗಿತ್ತಿ.
ಎಂದ 5G tower ಬಂದಾಗ ಎಲ್ಲ ಹಾಕಿ ಕೊಯ್ಕೋತ ಯಾವಾಗಲೇ.
ಯಪ್ಪ ಹುಡುಗಿ ಮಾರ, ಹುಡುಗಿ ಆಕಿ.
ಓ ಆಕಿ ಅಲ್ಲಿ ಅಡ್ಡಾಡ್ತಾಳೆ ಹಿಂಗ ಹಿಂಗ ಕಾಲ್. ಅಪ್ಪಾಜಿ ನಿನಗ ಆಕಿಗೆ ಬೆಸ್ಟ್ ಜೋಡಿ ಅಪ್ಪಾಜಿ.
ಹ್ಞೂ, ನಾನಾ ಗಣೇಶ ಅಕ್ಕಿ ನಮ್ಮಲ್ಲೇ ತಿಪ್ಪೆ ಬದಿರ್ತೀನಿ, ನಾಯಿ ಜಕ್ಕೊಂಡು ಹೋಗ್ಕೊಳಕ್ ಬಂದು. ಏ ಚಂದದಳ ಹೆಣ್ಣಕ್ಕಿ, ಕೈ ತೊಳೆದು ಮುಟ್ಬೇಕಾಕಿನ್ನ.
ಅಟ್ಟ ಚಂದದಾಳ, ಅಟ್ ಹೊಲಸದಾಳನ
ನಿನ್ನ ಕಾಲಿಗಾರ ಬಿಡ್ಲೆ, ಕೈ ತೊಳೆದ ನಾವು ಮುಟ್ರೆ ನಮ್ಮ ಕೈಯನ್ನು ಸ್ವಂತ ಹೊಲಸು ಬೆಳ್ಳಗ ಕೈ ಬಿಡುತ್ತ.
ಅಪ್ಪ, ಅಟ್ ಸೂಕ್ಷ್ಮದಾಳ.
ಭಾಳ ಬೆಳ್ಳಗದಳಕ್ಕಿ ಆಕಿ.
ಆಕೆಂತ ಒಂದು ನಿಯಮಣವ ಆಗಿಬಿಡೋಕೆಲ್ಲ ಮುಗ್ದಕ್ಕಿತ್ತ.
ನನ್ನ ಮದುವೆ ಅಕ್ಕಿನಂದಾಳ, ಅವ್ರ ಮಾವ ಅದನ.
ಅಂಥದ್ಕೆಲ್ಲ ವಿಚಾರ ಮಾಡಬಾರ್ದು. ಒಬ್ರಲ್ಲ ಒಬ್ರು ಅಡ್ಡಿ ಬರ್ತಾರ.
ಹ್ಞೂ,
ನೀ ಒಬ್ಬದನ್ನ ತಂಜ್ಬೇಡ, ಧೈರ್ಯ ತಗೋ, ನಿನ್ನ ಹಿಂದೆ ನಾ ಇರ್ತೀನಿ.
ಭಾಳ ಹಿಂದಿರ್ಬೇಡಪ್ಪ, ಸ್ವಲ್ಪ ಮಗ್ಳು ಬರ್ತಬಾ.
ನೀ ಬಿಟ್ರೆ ಅಲ್ಲಿಗೆ ಹೋಗ್ಯಲ್ಲ ಮರ. ನಾ ಹೇಳಿದ್ದು ನೀನ್ ಸಪೋರ್ಟಿಗೆ ಇರ್ತೀನಿ ಅಂದೆ.
ಅದೊಂದು ಯಾವ ಗೊತ್ತಲ್ಲ ಪುಸ್ ಮಾಡಕ್ಕೆ ಹಿಡಿದು ಈ ಊರಲ್ಲಿ ನಂಗೆ ಯಾರೂ ಇದ್ದಿಲ್ಲ ದೋಸ್ತ್, ನಮ್ಮ ತಾಯಿನ ಬಿಟ್ರೆ ನೀನೇ ಸಿಕ್ಬಿಟ್ಟಲ್ಲ ಬಾ.
ಹ್ಮ್
ಇನ್ನು ಮೇಲಿಂದ ಈ ಊರಿನ
ನಾನು ನಿಮ್ಮ ಅಪ್ಪನೇನು?
ಮತ್ ನಮ್ಮ ತಾಯಿ ಬಿಟ್ರೆ ಯಾರು ಇದ್ದಿದ್ದಿಲ್ಲ. ನಾ ನಿಮ್ಮಪ್ಪ,
ಹ್ಞೂ ಅಪ್ಪಾಜಿ, ಒಟ್ಟ ತಾಯಿ ಬಿಟ್ರೆ ಸಪೋರ್ಟ್ ಮಾಡಕ್ಕೆ ಯಾರು, ಅದಕ್ಕಾಗಿ ನೀ ಸಿಕ್ಕಿಲ್ಲ.
ನಾ ದಿನ
ಇನ್ ಮೇಲಿಂದ ಈ ಊರಲ್ಲಿ ಕಲಿಯುವುದಲ್ಲಿ ಗರ್ಜಿಸಿದ ಕರ್ಣಾರ್ಜುನರಾಗೋಣ.
ಹೋಗೋಣ.
ಇನ್ ಮೇಲೆ ದೋಸ್ತಿ ದೋಸ್ತಿ ಏನೇ ಬರ್ಲಿ, ಸ್ನೇಹಕ್ಕೆ ಸ್ನೇಹ,
50-50 ಒಗ್ಗಟ್ಟಿರ್ಲಿ, ಪ್ರೀತಿಗೆ ಪ್ರೀತಿ, ಪ್ರೀತಿಗೆ ಪ್ರೀತಿ.
ಸ್ನೇಹಕ್ಕೆ ಸ್ನೇಹ, ನಾನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ.
ನಾನು ಪ್ರೇಮ ಜೀವಿ, ಹಾಡು ಬಾರೋ ಸ್ನೇಹ ಜೀವಿ.
ನಾನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ.
ನಾನು ಪ್ರೇಮ ಜೀವಿ, ಹಾಡು ಬಾರೋ ಸ್ನೇಹ ಜೀವಿ.
ಸ್ನೇಹ ಜಿಂದಾಬಾದ್,
ಪ್ರೀತಿ ಜಿಂದಾಬಾದ್,
ಸ್ನೇಹ ಜಿಂದಾಬಾದ್.
ನನಗೊಂದ್ ಕೇಸರಿ ಬಾತ್.
ನಿನ್ನ ಬಿಟ್ಟು ಬಿಡ್ತೀನಿ, ಏನ್ ತಿಂದಿ ತಿಂದು ಬಂದ್ಬಿಟ್ಟು ನೀನು.
ಹ್ಮ್ ಹ್ಮ್ ಆಯ್ತು, ನೀ ತಿನ್ನಿಸ್ತಾನಂದ್ರೆ ಸಾಕು, ಅವ್ರ ಮಾವನ ಕಚ ಕಚ ಕಡದ್ರ ನೀನ್ ಮದ್ವೆ ಮಾಡ್ತಂತ.
ಆಕಿ ಒಟ್ಟು ನನಗೆ ಬೇಡ, ರಕ್ತ ನೋಡ್ರೆ ಚಕ್ರ ಬಂದು ಬಿದ್ದು ಬಿಡ್ತೀನಿ ನಾನು.
ಮತ್ತೆ ಏನ್ ಮಾಡ್ಲಿ?
ಬರೀ ಅಂದಿಸ್ಬೇಕು ಅವನ.
ಹೆಂಗ?
ಹೊಡ್ರ ಹೊಡ್ರ ಚಪ್ ಚಪ್ ಪುತ್ ಪುತ್ ಹಕ್ ಹಚ್ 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 ಹಿಂಗೆ ಅನ್ಬೇಕು.
ನಾ ಏನ್ ದಾರ್ಯ ಮಕ್ಕೊಂಡು ನಾಯಿ ಕುನ್ನಿ ಅಲ್ಲೇ ಹಡ್ರ್ ಹಿಡ್ರ್ ಮಾಡಕ ನಾವಟ್ ಅನ್ಸಸ್ತೇನೆ. ಬಿಟ್ಬಿಡು ದೋಸ್ತ, ಕಾಜಿ ಬಿಡು.
ಬೇಡ ನಿನ್ನ ಮೇಲೆ.
ಆಕಿ ನೋಡಕ್ ಹೆಂಗದಾಳ ಅಂದಂಗ ಆಕಿ ಯಾವ ಊರನಕಿ, ಯಾರ ಮನೆನಕಿ?
ಇಲ್ಲೇ 8ನೇ ವಾರ್ಡ್ನಾಗ ಆಕಿ.
ನಮ್ಮದು ಅದ ಕೆಲಸ ಆತತ್ ಇಟ್ಕೋ.
ಸಣ್ಣನ ಕಣ್ಣು ದಪ್ಪನ ಮೂಗು, ಒಂದ ಆಡ ಹತ್ಸಲ ಆಡ್ತಾಳ.
ಅವ್ರಪ್ಪ ಕಣ್ ಕಾಣಂಗಿಲ್ಲನ?
ಜಗತ್ನಾಗ ಕೆಟ್ಟ ಕೊಡಂದ್ರ ಒಬ್ಬಂದ.
ಇದು ಬಸ್ ನನ್ನ ಡಿಪೋ ಕಡೆನ ಹೊಳ್ಳೈತಿ. ನನಗೂ ಯಾರು ಕಾಂಪಿಟೇಟರ್ ಇಲ್ಲ, ಅವು ಇರೋದು ಆಯ್ಕೆಯಾಗಿ ಯಾರಿಸ ಬರ್ಬೇಕಂತ ಮಾಡಿದ್ದೆ. ನಾ ಕುಕ್ಕರ್ಕ್ ನಿತ್ರ ಈ ಮಗ ಮಿಕ್ಸರ್ಕ್ ನಿಂತ ನೀವು. ಬಾ, ನನ್ನ ವಾರ್ಡಿನ 8ನೇ ಮೆಂಬರ್ ಅದ, ತಮಗೆ ಸ್ವಾಗತ ಸುಸ್ವಾಗತ.
ಸಾರಿ ಸರ್, ನಾ ಯಾವ ಎಲೆಕ್ಷನ್ ನಿಂತಿಲ್ವಲ್ಲ.
ನನ್ನ ಕರ್ಮಕ್ಕೆ ನನ್ನ ವಾರ್ಡಿಗೆ ನಿಂತ ಮಂಗ್ಯನ ಮಗ ನೀನ.
ಏ ಅಪ್ಪ, what you mean by that?
ದಟ್ಟಲ್ಲ ನಿಮ್ಮ ಅವ್ನ ಗೊಂಜಾದಂಟು ಲೇ, ಅವ್ರ ಸ್ವಾದರ ಮಾವ ನಾನಲೇ. ಬಾ ನನ್ನ ಕಡಿ ಬಾ, ಕಡಿ ಬಾ.
ಏ ನಿನ್ನೇನು ಕಡಿದು ಮಾರೇ ಪುಣ್ಯಾತ್ಮ, ನೀ ಇಟ್ಟು ದಿವ್ಸ ಮಾಡ್ಲಾರ್ದು ಬರೀ ನೋಡಿದ ಒಂದು ನೋಡಿದಾಗ ಮಾಡಿಬಿಟ್ಟಿ ನಾನು.
ಏನ್ ಮಾಡಿ ಅಂತದ್ದು?
ನನ್ನನ್ನೇ ಮದುವೆ ಆಗ್ತಂತ ಹೇಳ್ಬಿಟ್ಟಾಳಕಿ.
ಭಾಳ ಖುಷಿ ಪಡಬೇಡ ದೋಸ್ತ, ಈ ಊರಾಗ ಒಂದು 50 ಮಂದಿಗೆ ಹಂಗ ಹೇಳಾಕಿ, ನಿಮ್ನ ಹಾಕನ್ ನಿಮ್ನ ಹಾಕನಂತ.
ಏನಂತ? ಹೌದಾ? ಅಂದ್ರೆ ಅದು ಒಬ್ಬರೇ ಅಡ್ಡಾಡು ಎಲೆಕ್ಟ್ರಿಕಲ್ ಸ್ಕೂಟಿ ಅಲ್ವೇ?
ಎಲ್ಲರೂ ಹತ್ತಿ ಅಡ್ಡಾಡು KSRTC bus ಲೇ ಅದು.
ಸಿಟಿ ಬಸ್ಸಾ?
ಬಾಗ್ಲಿ ಆಡಿರ್ತಾವ, ಹತ್ತರ ಮುಂದಿನ ಬಾಕಲಿ ಹತ್ತೋದು, ಬ್ಯಾಸರ ಆದ್ರ ಹಿಂದಿನ ಬಾಕಲಿ ಇಳಿದು ಬಿಡುದು.
ಹಂಗಂದ್ರೆ ನಾವಿಬ್ರು ಟಿಕೆಟ್ ತೊಗೊಂಡು ಸೆಂಟರ್ದಾಗ ನಿಂತೀವಲ್ಲ.
ಇಲ್ಲ ಕ್ಯಾರಿಯರ್ ಬ್ಯಾರ ಜೋತಾ ಬಿದ್ದೀನಿ, ಟಿಕೆಟ್ ಸಿಕ್ಕಿಲ್ಲ ನಿನಗ.
ದೋಸ್ತಾಕಿ ನನಗೂ ಅನ್ಯಾಯ ಮಾಡಲ್ಲ, ನಿನಗೂ ಅನ್ಯಾಯ ಮಾಡಾಳಕಿ. ಇನ್ ಮೇಲೆ ಈ ಊರಾಗ ಯಾವ ಗಂಡಸರಿಗೆ ಅನ್ಯಾಯ ಮಾಡಿರಬಾರ್ದಕ್ಕಿ.
ಹೌದಪ್ಪಾಜಿ, ಮಾಡ್ಬಾರ್ದಕ್ಕೆ ಬರ್ಲಿಕ್ಕೆ
ಈ ಸಲ ಬರ್ಲಕ್ಕಿ ಸೀರಿಯಸ್ ಆಗಿ ವಿಚಾರ ಮಾಡ್ತನಕಿ ನಾ.
ಬೇಡಪ್ಪಾಜಿ, ಬೇಡಪ್ಪಾಜಿ.
ಯಾಕ
ಇಷ್ಟು ಸಣ್ಣ ವಿಷಯಕ್ಕೆ ಸೀರಿಕೊಳ್ಳು ತಪ್ಪಕತಿ.
ಸೀರಿಯ
ಪೊಲೀಸರು ಹಿಡ್ಕೊಂಡು ಹೋಕಾರ, ಸ್ಟೇಷನ್ ಸಣ್ಣದಾಗೈತಿ.
ಅಪ್ಪ ನಿನ್ನ ಕಾಲಿಗಾರ ಬೀಳ್ಳೆ ಸೀರಿ ಕಳಿ ಅಂತ ಯಾರಂದ್ರೆ ನಿನಗ?
ನಿನ್ನ ಅಂದೆಲ್ಲ ಯಾಕೆ ಬರ್ಲಿ ಸೀರೆ ಕಳೆದು ವಿಚಾರ ಮಾಡೋಣ
ಯಪ್ಪ ಅವ್ರು ಹೊಡಿತಾರ ಬಿಡ್ತಾರೆ, ನೀನ ಕಲ್ ಹೋಗಿ ಬಿಡ್ತಿರೋ ನನಗೆ.
ಯಾಕ
ಸೀರಿಯಸ್ ಅಂದ್ರೆ ಗಾಂಭೀರ್ಯವಾಗಿ ವಿಚಾರ ಮಾಡೋಣ ಒಂದೇ.
ಹಂಗ ಬೇಕಾದ್ರೆ ವಿಚಾರ ಮಾಡೋಣ, ಸೀರೆ ಸುದ್ದಿ ಕೊಟ್ಟ ಹೋಗುತ್ತೆ.
ಏ ನಾ ನೋಡಿ ಲೇಟು ದೂರ ಹೇಳ್ತನ.
ಈಗ ಆಕೆ ಬರ್ಲಿ, ಆದ್ರೆ ಆಕೆ ಸಂಬಂಧ ನಾವಿಬ್ಬರು ಜಗಳ ಆಡ್ಬೇಡಪ್ಪ.
ಹಾ ಅಯ್ಯಪ್ಪ,
ಈಗ ತಾನೇ ಕುಡಿದಂತ ಸ್ನೇಹ ನಮ್ದು. ಆ ಹುಡುಗಿಗೋಸ್ಕರ ಒಡದು ನುಚ್ಚು ನೂರಾಗಬಾರ್ದು. ಹುಡುಗಿಯರಲ್ಲಿ ರಗಡ್ ಸಿಗ್ತಾರ, ನನಗಿದ್ರೆ ನನಗಿರ್ತತಿ, ನಿನಗಿದ್ರೆ ನಿನಗಿರ್ತತಿ, ಇಬ್ಬರಿಗೆ ಇರ್ಲಿಲ್ಲ ಅಂದ್ರೆ ಮೂರನೇದ ಅವ್ನು ಹೊಯ್ಕೋತ ಹೋಗಿರ್ತತಿ.
ಅವು ಗಂಡಸೋದಿಲ್ಲ, ನಮ್ಮ ಕಡೆ ಕರ್ಕೊಂಡ್ಬಿಡ್ ಅವನ್ನ.
ಅದನ್ನ ಮಾಡ್ಬೇಕಲ್ಲ. ಹ್ಮ್
ಅಪ್ಪಾಜಿ ನನ್ನ ಬಾಯಿನೆಲ್ಲ ಮಾತು ಕಸ್ಕೊಂಡ್ಬಿಟ್ಟು ನೀನು.
ಹಂಗನ ಏನ
ಅದಕ್ಕೆ ಒಂದು ಕೆಲಸ ಮಾಡ್ತಪ್ಪಾಜಿ, ಈ ಆಸ್ತಿಯನ್ನು 100 ಗಳಿಸ್ಬೋದು, ದೋಸ್ತಿ ದೊಡ್ಡ ನಮಗ, ಆಸ್ತಿಕ್ಕಿಂತ ದೋಸ್ತಿ ದೊಡ್ಡದು.
ಹಂಗಾದ್ರೆ ನಿಮ್ಮ ಮನಿ ಹೊಲ ನನ್ನ ಹೆಸರ್ಲಿ ಬರೆದು ಬಿಡಪ್ಪಜ್ಜೆ.
ಹಲೋ ಹಲೋ, ಯಾರು ಮಾತಾಡಿದ್ರೆ ಕಟ್ ಕಟ್ ಕೇಳತ್ತಿ.
ಗೊತ್ತಾತ್ ನಿಮ್ಮವ್ರ ದೋಸ್ತಿ ಹತ್ತಿರ ಅಟ್ಟ ಕಷ್ಟ ಕಾಲಕ್ಕೆ ಯಾರು 10 ರೂಪಾಯಿ ಕೊಡಂಗಿಲ್ಲ, ಫೋನ್ ಸ್ವಿಚ್ ಆಫ್ ಬಿಡ್ತೀರಿ ನಿಮ್ಮವ್ರು ನೀವು. ಅದ್ ರೊಕ್ಕದ ವಿಚಾರ ಹೆಂಗಾರ ಇಲ್ಲ ದೋಸ್ತ, ಒಂದ್ ಕಂಡೀಷನ್.
ಏನು?
ಅಕ್ಕಿ ಅಕಸ್ಮಾತ್ ಏನಾರ ಬಂದಾಕಿನ ನನಗೆ ಹ್ಞೂ ಅಂದ್ರ ನೀ ಸುಮ್ಮನೆ ಹೋಗ್ಬಿಡು.
ಓಕೆ.
ಅಕಸ್ಮಾತ್ ಆಕೆ ಬಂದಾಕಿನ ನಿನಗೇನಾರ ಹ್ಞೂ ಅಂದಳಂದ್ರ ನೀ ಸುಮ್ಮನೆ ಹೋಗ್ಬಿಡು.
ಓ ಹಲೋ, ಎಕ್ಸ್ಕ್ಯೂಸ್ ಮೀ, ಎರಡೂ ಸಲ ಸುಮ್ಮನೆ ನಾನು ಹಾಕಿನ ಕರಿಬೇಕಾ ಬಡ್ದು ನನ್ನ ಮಗನ.
ನೀನ ಹೊಂಟೇನ?
ಸಾಧ್ಯ ಇಲ್ಲ ಸರ್. ಆಕಿ ನನಗೊಂದು ನೀ ಸುಮ್ಮನೆ ಹೋಗ್ಬೇಕು, ನಿನಗೂ ಅಂದ್ರೆ ಸ್ವಲ್ಪ ನೋಡ್ತ ನಾವು ಎಲ್ಲ ಗಾಡಿ ಗಿಡಿ ಲೋಡ್ ಮಾಡ್ಬೇಕಲ್ಲ.
ಏನು ವಿಚಾರ ಮಾಡಂಗಿಲ್ಲ, ಎಡ್ಡ ಬಡದು ಕಳ್ಸಿ ಬಿಡ್ತೀನಿ ನೀನು.
ಹ್ಞೂ ಅಮ್ಮ ತಾಯಿ ಬಂದಪ್ಪ.
ನಿಮ್ಮವ್ ಇಲ್ಲೇನು ಮುಸ್ರು ನೀರು ಬಿಡಾಕ ಬಂದ್ರು
ಏ ಅಪ್ಪ, ಆಕಿ ಬಂದು ನಮ್ಮಕ್ಕಿ ನಮ್ಮಕ್ಕಿ.
ನಮ್ಮಿಬ್ರಕ್ಕೆ ಇನ್ನ ಪ್ಲೌಡ್ ಸಪ್ಲಾಗತ್ತ ಅಂದ್ರೆ ಅಲ್ಲಿ ಅದಳಕಿ.
ಹ್ಞೂ, ನಮ್ಮಿಬ್ರೊಳಗೆ ಆಕಿ ಬಂದ್ಲಕ್ಕಿ. ಹೌದಾ, ಬರ್ತಾರ ಆಡ್ಲಿ, ಹಾಡ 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 ಹಾಡ.
ಬರ್ಲಿ ಬರ್ಲಿ ಹಾಡ್ಲಾ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ, ನಾ ಬರತೀನಂತ ತೆರೆದಿಟ್ಟಿರ ತಳಬರ ಮನೆಯ ಬಾಗಿಲ. ಕೆಂಪಣ್ಣ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
हमने तुमको दिल दे दिया ये भी न पूछा कौन हो तुम। ए फैसला जो दिल ने किया, ए फैसला जो दिल ने किया।
ಕ್ವಾಟರ್ ಕುಡಿಯುವ ಹುಡುಗಗ ನೀನು ಕ್ವಾಟರ್ ಕುಡಿಯಂಗ ಮಾಡಿದೆ. ಕ್ವಾಟರ್ ಉಳಿಯುವ ಹುಡುಗಗ ನೀನು ಕ್ವಾಟರ್ ಕುಡಿಯಂಗ ಮಾಡಿದೆ.
ವಾಹ್, ಎಷ್ಟು ಚಂದನ ಇರ್ತಾವ ನನ್ನ ಕೂದಲ.
ನಾವು ಹ್ಯಾಗನ ಸತ್ತಂಗ ನರಗತ್ತ ಮಗ ಚಂದ ನಾರ್ತಾನ. ನಿಮ್ಮ ಅವ್ಗ ಒಂದು 10 ರೂಪಾಯಿ ಸಾಬಾನ್ ಪುಡಿ ತೊಗೊಂಡು ಅದನ್ನ ತೊಳ್ಯಾಕ ಬರಂಗಿಲ್ಲ.
ಅಪ್ಪಾಜಿ ತೊಳ್ಸೋದು ಆಮೇಲೆ ಸ್ವಲ್ಪ ಬೇಸ್ ಬರ್ಸರು ಸಾವಕಾಶ ಬಾರಸ ಅಂತೇಳಿ ಅದು ಪುಟ್ಯಾಕತ್ತದು.
ಯಾಕ ಕಡಿಮೆ ಇಟ್ಕೊರಪ್ಪ. ಹೇಳಿನಿ ಹೇಳಿನಿ ಹೇಳಿ.
ಏಯ್, ಇಲ್ಲೇ ನಿಂತವಲ್ಲ ಇವು. ಪಪ್ಪಿದೆ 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 ಬಾರೋಲ ಬಾರೋಲ, ಪಪ್ಪಿದೆ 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 ಬಾರೋಲ ಬಾರೋಲ, ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ.
ಹೇ ಬಪ್ಪಾರೆ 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 ಈ ಹೆಣ್ಣ, ಹೇ ಬಪ್ಪಾರೆ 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 ಈ ಹೆಣ್ಣ, ಪಾಪಪ್ಪೇನು ಕೊಡುತ್ತೀನಿ ನಿನ್ನ ಮುದ್ದಾಡಿ ಬಿಡುತ್ತೀನಿ, ಪಾಪಪ್ಪೇನು ಕೊಡುತ್ತೀನಿ ನಿನ್ನ ಮುದ್ದಾಡಿ ಬಿಡುತ್ತೀನಿ.
ಆ ಹೆಣ್ಣ ಆ ಹೆಣ್ಣ सुबह से लेकर शाम तक, शाम से लेकर रात तक, रात से लेकर सुबह तक, सुबह से फिर शाम तक मुझे प्यार
ಅಕ್ಕ ಹೌದಾ?
ಮುझे ಪ್ಯಾರ್ ಕರೋ, ಮುझे ಪ್ಯಾರ್ ಕರೋ, ಮುझे ಪ್ಯಾರ್ ಕರೋ.
ಸಂಜೆಲೆ ಹಿಡದ ಮುಂಜಾನೆತನ, ಮುಂಜಾನೆ ಹಿಡದ ಸಂಜಿತನ, ತಿರುಗೋ ಭೂಮಿ ತಿರುಗೋತನ, ಸೂರ್ಯ ಚಂದ್ರ ಇರುವತನ, ನಾ ಮಾಡ್ತನ
ಏನ?
ಪ್ರೀತಿ ಮಾಡ್ತನ,
ಹೊಯ್ಕೋ.
ನಾ ಮಾಡ್ತನ ಪ್ರೀತಿ ಮಾಡ್ತನ.
ಎಷ್ಟು ಚಂದನ ಇರ್ತಾವ ನನ್ನ ಕೂದಲ.
ಅದನ್ನೇನು ಮಂದ್ಯಾಗ ಒಕ್ಕೊಂದು ಸುಮ್ಮನೆ ಹೋಗ್ಬೇಕತ್ತೇನೆ ಹೆಂಗ?
ಅಪ್ಪಾಜಿ ಅವಾಗ ಅವ ನೆನಪು ಮಾಡ್ಕೊಂತೀರ ನನಗ?
ಯಾಕ?
ಈಗ ಸಂತೋಷದಾಗ ಹಾರಿ ಬಡ್ದು ಬಿಡ್ತನ ಬೇ.
ಓಯ್, ಹಿಂಗ್ಯಾಕ್ ನಿಂತೀರ್ ದಾರಿ ಮ್ಯಾಗಳ ಮಂಗ್ಯಾ ಉಳ್ಕತ್ಲೆ?
ಹೌದು, ಇವ್ರ ಎಕ್ಸಾಕ್ಟ್ಲಿ ಕರೆಕ್ಟ್ಲಿ ಪರ್ಫೆಕ್ಟ್ಲಿ ಮೇಡಮ್. ಒಂದು ಸುಂದರವಾದ ಹೆಣ್ಣು ಮಂಗೆ ಟಂಗ ಟಂಗ ಅಂತ ಬಂದಾಗ ಎರಡು ಗಿಡ್ಡ ಮಂಗೆಗಳು ಡಂಗ ಡಂಗ ಜಿಗಿಬೇಕಲ್ಲ.
ಎಸ್, ಅದ್ರಾಗ ಒಂದು ಕೂದ್ಲಿದ್ ಮಂಗ್ಯ, ಒಂದ್ ಟಕಳ ಮಂಗ್ಯ.
ಅದು ಆಕೆ ಅದನ್ನ ಕೇಳಿದ್ದನೋ? ಏ ಏ ಏನಂತ?
ಕೇಳಿಲ್ಲ ಅಂದ್ರೆ ಹೇಳ್ಬೇಕಾಕತ್ಲೆ, ನಾಳೆ ಹಿರಿಯರೊಳಗೆ ಮಾತು ಬರ್ತಾವ. ಇರ್ಲಾರ ಗೊತ್ತಿದ್ದವ್ ನೀರ ಹೇಳ್ಬೇಕಿಲ್ಲತ್ತ.
ಹ್ಞೂ, ಅಡಪದ ಅಂತ ಹೇಳ್ಬಿಡ ನನಗೆ.
ಹಾ, ಅವಂಗ ಎಡ್ಕಿನ್ ತೊಡೆ ಹಡಪತ್ತೈತಿವಿ.
ಅಪ್ಪ
ಏ ಮಾವ, ಹಿಂದ್ ಸರಿ, ಇವ್ರು ಬಂದಾರಲ್ಲ ಇವ್ರು.
ಯಾಕ
ಅಪ್ಪಾಜಿ ಅವರೆಲ್ಲರೂ ಈಗ ಬಂದ್ರ ನನ್ನ
ಅವರಲ್ಲಿ ನಿನ್ನ ಕರೆಯಾಕತ್ತಾಳ.
ನೀವ ಹಾಯ್ ಹಲೋ, ಯಾವಾಗ ಬಂದಿರಿ?
ಹಾಯ್ ಮಾತಾಡಿ ಕುಂತ ಬಿಟ್ಟ ಅಣ್ಣ.
ಯಾವಾಗ ಬಂದಿರಿ?
ಈ ಬಂಡ ಜನ್ಮ ನಿಮಗಾಗಿ ಹುಟ್ಟುಬಿಟ್ಟತ್ತಲ್ಲ.
ಹೌದಾ ಅಂಕಲ್?
ಪಡ್ಡಿ ಕಾಲ
ಅಂಕಲ್ನ ಹೊಡಿತೀನಿ ಸುಬೆ.
ಸುಡ್ ನೀವು ಒಬ್ಬ ಕೆಡ್ಸಾಕತ್ತಿ ನೋಡ, ನಿನ್ನ ಹೆಸ್ರ ಮೇಲೆ ಚೀಟಿ ಬರ್ದಿಟ್ಟು ನಾ ಹೋಗ್ಬಿಡ್ತೀನಿ ಇಲ್ಲಿಂದ. ಸುಮ್ಮ ಅಷ್ಟೇ ಅದು ಮಾತಾಡಕತ್ತೀವಿ ಈಗ. ಏನು ತಪ್ಪೇನಿರುತ್ತೆ?
ಸಾಕು, ರಗಡಾತವಂಗ ರಗಡಾತವಂಗ, ಮಾತಾಡಿಲ್ಲ ಮಾತಾಡಿಲ್ಲ, ರಗಡಾತವಂಗ ರಗಡಾತವಂಗ, ಮಾತಾಡಿಲ್ಲ ಮಾತಾಡಿಲ್ಲ. ಎಲ್ಲಿ
ಇಲ್ಲಿ ಬಿಡ್ರಿ, ಇಲ್ಲಿ ಬಿಡ್ರಿ ಪಾಪ, ಇಲ್ಲಿ ಬಿಡ್ಬಿಡ್ರಿ.
ಇಲ್ಲ ಮಗ
ಅಪ್ಪಾಜಿ ಎಲ್ಲೈದ್ನಲ್ಲ ನಾನು?
ಎಲ್ಲಿದ್ದಿ? ರಗಡ ರಗಡ.
ಮೆಟ್ಲೆ ಹೊಡಕಿನ ಪೆಟ್ಟತ್ ನೋಡಿ ಮಾತು ನನಗೆ.
ಅಪ್ಪಾಜಿ, ಆಕಿ ನಿನ್ನ ಎಷ್ಟು ಅಸಹ್ಯ ಮಾಡ್ಯಾಳ ಅಂದ್ರೆ ನೀ ಬಿಡಬೇಡ. ತೋರ್ಸು, ತಗ ತೋರ್ಸು ಒಳಗಿನ ಆಕ್ರೋಶದ ಕುದಿಯ ಚಾಲಿ ಏನು.
ಏನು ಏನಲೇ? ಹಾ, ಜ್ವಾಲಾಮುಖಿ ಕೆಂಪಂದು.
ಕೆಂಪೈತೆ ನಿಂದು?
ಜ್ವಾಲಾಮುಖಿ ಕೆಂಪ ಇರ್ತಾವ ಅವು, ಮರಿ ಎರಿ ಭೂಮಿಯ ಸ್ಫೋಟ ಆಗಿರ್ತಾವ.
ಕೆಲವೊಂದು ಕರ್ಗ ಇರ್ತಾವಲ್ಲ, ಮತ್ ನಿಂದು ಮರಿ ಭೂಮಿಯಾಗ ಆಗೈತನ.
Hello hi Aunty.
Hello hi.
ಉರಿತಿಲ್ಲ ಉರಿತಿಲ್ಲ ಈಗ.
ಅಪ್ಪಾಜಿ ಕರೆಕ್ಟ್ ಆಯ್ತು ನೋಡಿದ್ದು.
ನಾ ಯಾಕೆ ಅಂಟಿ ಆಗ್ಲಿಲ್ಲ?
ಮತ್ ನಾ ಯಾಕೆ ಅಂಕಲ್ ಆಗಲಿ?
ಅಂಕಲ್ ಅಲ್ಲಲೇ ನೀನು ಮುತ್ಯ.
ದೋಸ್ತ, ಓಡೋ ರ್ಯಾಪ್ಟರ್ ಮಳಿ ತೊಂಬೋಗು.
ಆ ರಗಡ್ ಸಿಗ್ತಾವ ತೊಗೊಂಬರ್ತ ಮತ್ತ.
ಹ್ಞೂ, ಅದು ತೊಗೊಂಡು ಹಾಕಿ ತಲೆ ಮೇಲೆ ಬಡ್ಕೊಂಡ್ಬಿಡ್ತೀನಿ ಹಿಂಗೆ.
ಬೇಡಪ್ಪ, ಸೆಪ್ಟಿಕ್ ಆಗತ್ತ.
ಸಣ್ಣ ಚಡ್ಡಿ ಬೀಜದಂಗೆ ಮಾಡ್ತಾಳೆ ಆಕಿ.
ಹಂಗಾಗಿ
ಸಿಂಹದ ಕೂದಲೇ ಮಾಡಿಸಿದ್ದದ್ರ ಯೋಗ್ಯತೆ ಗೊತ್ತಿದ್ರು ಹೌದಿಲ್ಲ ಇವಕ್ಕ.
ಯಪ್ಪ ಸಿಮ್ಮದ್ದು ಆಯು
ಹ್ಞೂ, ಮಕ್ಕೊಂಡಾಕತ್ರಿ ಸುಮ್ಮನೆ ದೋಸ್ತ ಅಲ್ಲಿ.
ಎಲ್ಲಿಯೂ
ಆ
ಕುತ್ತಿಗೆ ಮ್ಯಾಗಲು ಓ ಮರಿಯ.
ತೆಳಗಿದ್ದಿದ್ದಿಲ್ಲ ಅದಕ್ಕ.
ಏಯ್, ಹಿಂಗ್ಯಾಕ್ ನಿಂತಿರ್ ದಾರಿ ಮ್ಯಾಗ?
ಕುತ್ತಿಗೆ ತೆಳಗ.
ನಿನ್ನ ಸಲ ನಿಂತೀವಿ.
ಯಾಕ?
ಮನ್ಯಾಗ ಜಾಗಿಲ್ಲ ಅದಕ್ಕ.
ಏನ?
ಹಂಗಲ್ಲ, ನಾವಿಬ್ರು ಸೇರಿ ನಿನ್ನ ಲವ್ ಮಾಡಕತ್ತೀವಿ.
ಹಾ.
ಅದ್ರ ನೀ ಇಬ್ರಾಗ ಒಬ್ರು ಮದುವೆ ಆಗ್ಬೇಕು, ಇಬ್ರಾಗ ಒಬ್ರನ್ನ.
ಸರ್, ನನ್ನ ಕೈಯಾಗ ಹಾಪ್ ಮಾಡ್ರಾಗೋ ಎಲ್ಲ ಲಕ್ಷಣಗಳು ಕಂಡು ಬರಾಕತ್ತಾವ.
ಯಾಕ?
ಇಬ್ರೊಳಗ ಒಬ್ಬನ ನಿನ್ ಕಡೆ ಕೈ ಮಾಡ್ಕೋತೆ. ಅವಿ, ನೀ ಇಬ್ರಾಗ ಒಬ್ಬನ ಮದುವೆ ಆಗು.
ನನಗೇನ್ ತಲೆ ಕೆಟ್ಟಿಲ್ಲ. ಹೋಗಿ ಹೋಗಿ ನಿಮ್ಮಂತ ಹಾಪ್ ನನ್ನ ಮಕ್ಕಳನ್ನ ಅಲ್ಲೇ.
ನಾವು ಹಾಪ್ ನನ್ನ ಮಕ್ಕಳ.
ಎಸ್ ಎಸ್.
ಚಲೋ ಆತ್, ನಾವು ಹಾಪ ನಾನು ಹಾಪ ಇಬ್ರನ್ನ ಮಾಡ್ಕೊಂಡ್ಬಿಡು, ಫುಲ್ ಆಗಿಬಿಡ್ತೀವಿ.
ಹ್ಞೂ, ಈಗ ಅವ ಪುಲ್ಲ ನಾನು ಪುಲ್ಲ, ಈಗ ನೀನು ಪುಲ್ ಪುಲ್ಲ.
ಸ್ವಲ್ಪ ಇಲ್ಲ, ಆಗಂಗಿಲ್ಲ.
ವಲ್ಯ ದೋಸ್ತ, ಈಕೆ ಹಂಗೆ ಒಪ್ಪುದಿಲ್ಲ.
ಅಲ್ಲ.
ಮತ್ತೆ ಹಂಗ?
ಇಂತಲ್ಲಿ ಬಡಿತಾಳ ಆಕೆ ನನಗೆ. ಹೋದೆ.
ನಾ ಯಾಕೋನ್ಲೇ?
ಹಾಂ, ಅದಕ್ಕೆ ಹೊರಗೆ ಬರುತ್ತೆ ಬರ್ರಿ ಅಂತಂದು ಹೇಳ್ತಿರ್ತೀವಿ ನಿಮ್ಗೆ. ಹಾಂ, ನೀವು ಕೂತ್ ಬಿಟ್ಟಿರ್ತೀನಿ, ಯಾವ್ದು ಮಾಡಲಿ ಯಾವ್ದು ಮಾಡಲಿ ಅಂತಂದು. ಓಯ್, ನಿನಗೆ ಎಷ್ಟು ಸಲ ಹೇಳೀನಿ ನಾನು, ಹೊರಗಿಂದ ಒಳಗ, ಒಳಗಿಂದ ಹೊರಗೆ ಅಡ್ಡಾಡ್ತು ಬಾ ಅಂತಂದು.
ಏನು?
ಹಂಗೆ ಒಂದ ಕಡೆ ಗೂಟಕ್ಕೆ ಬಿಡೋದಂತೆ ಕುಂತ್ರ ಗತಿ ಏನಿಂದ ಮುಂದೆ ಏನು ನಡ್ದಂತ ಗೊತ್ತಾಗತ್ತೆ ನಿನಗೆ? ನಡಿ ಒಳಗೆ. ಪ್ಲಸ್ ಗರ್ಲ್.
ಎಷ್ಟು ಕಂಟ್ರೋಲ್ ಇಟ್ರಿ ಸರ್.
ಏ, ನಾ ಮದುವೆ ಆದ್ಮೇಲೆ ಇದಕ್ಕಿಂತ ಟೈಟ್ ಇಡ್ತೀನಿ ಬಾಬಾ.
ನಾ ಎಲ್ಲಿ ಕುಂದ್ರುದು ಬಿಡುದು ನೀ ಯಾವ ಲೆಕ್ಕ? ನೀ ಯಾವ ಕೇಳಾಕ?
ಇದೇ ವಾಲಿಬಾಲ್ ಮಾಡ್ರಿ ಇದನ್ನ. ಅಕ್ಕಿ ಹಂಗ ಪಚ್ ಪಚ್ ಬಡಿತಾಳೆ, ನೀನು ಹಂಗ ಪಾಟ್ ಪಾಟ್ ಬಡಿತಿ. ಹಂಗ ಹೋಯ್ದ?
ಹೆಂಗ್ ಕೂತು ಹೆಂಗ್ ಕೂತು ಹೆಂಗ್ ಕೂತು
ಹೆಂಗೆ ಮುಟ್ಟಿಲ್ಲ ಹೆಂಗೆ ಮುಟ್ಟಿಲ್ಲ ಹೆಂಗೆ ಮುಟ್ಟಿಲ್ಲ ಮಗನ. ಇದಕ್ಕೆ ಹೆಡ್ ಮಸಾಜ್ ಅಂತಾರ. ವಾರದಾಗ ಎರಡು ಸಲ ಹೆಣ್ಮಕ್ಳು ಬಡ್ಕೋತಿದ್ರೆ ಬಾಡಿ ಇಂಪ್ರೂವ್ ಆಕ್ಕವು.
ಮಾಡ್ಕೊ ಮಾಡ್ಕೊ.
ಇದೇನು ದೊಡ್ಡದಲ್ಲ ಮಗನ, ನಿನ್ನ ಮ್ಯಾಲೆ ಕುಂತು ಬಡಿತಾಳ ನೋಡಕ್ಕೆ ನನಗೆ. ಓಯ್, ಇಂತಲ್ಲಿ ಬಡ್ದಿಲ್ಲ, ಇಲ್ಲಿ ಸಣ್ಣ ಮೆದುಳು ಇರುತ್ತೆ, ಅದಕ್ಕೆ ಜೋರು ಪೆಟ್ಟು ಬಿದ್ದು ಪಟ್ಟ ಪುಟ್ಟದ ಮ್ಯಾಲೆ ಹೋಗಿದ್ನಿ ಅಂದ್ರೆ ನೀ ರಂಡಿ ಮುಂಡೆ ಹಾಕಿದ್ದಿಲ್ಲ.
ನೀ ಮುಂಡ್ ರಂಡಕ್ಕಿದ್ದಿ.
ಹಾ,
ನಾ ಯಾಕೆ ರಂಟಿ ಮುಂಡಾಲಿ?
ನನ್ನ ಮದುವೆ ಆಗ್ಬಿಟ್ಟಿರ್ತೀನಿ ನೀನು.
ಮತ್ತೆ ಇವ್ ಮುಂಡ್ ರಂಡಾಗಿರ್ತಾನಲ್ಲ.
ನಾನು ನೀನು ಕಟ್ಕೋತೀನಿ ಅಂತ ತಿಳ್ಕೊಂಡೇನು?
ಹಾ ಹಾ
ನಿನ್ನ ಆಕಾರ ರೂಢಿ ಏನಿಲ್ಲ ಕನ್ನಡ.
ಅಪ್ಪಾಜಿ, ಪಟ್ಟ ಬೋರ್ ಗಾಡಿ ಕಳಿಸಿ ಹೇಳ್ತನ.
ಎದಕ್ಕ?
2 ಇಂಚ್ ನೀರು ಬೀಳ್ತಾವ ಈಗ. ಒಂದೆರಡು ಸ್ಟಿಂಗರ್ ತರಸು ಪಟ್ಟ.
ಸ್ಟಿಂಗ್ ಯಾಕಪ್ಪಾಜಿ, ನಿನಗೆ ರೆಡ್ ಬುಲ್ ಕೊಡಿಸ್ತೀನಿ.
ಹ್ಞೂ, ನನಗೆಲ್ಲಿತ್ತದು
ಕರೆ ಹೇಳು, ಸತ್ಯ ಮುಚ್ಚಿಟ್ಕೋಬೇಡ. ಆಕಿ ಮ್ಯಾಗ ಕೂತಿದ್ದಳಲ್ಲ, ಏನಾರ ಕಾಂತ?
ದೋಸ್ತ? ದೇವ್ರ ಮೇಲೆ ಇವತ್ತ ಕೆಟ್ಟ ಸಿಟ್ಟು ಬಂದಿದ್ದು ನನಗೆ.
ಯಾಕ?
ಆ ದೇವ್ರ ಎರಡು ಕಣ್ಣು ಇಲ್ಲಿ ಕೊಡೋ ಬದ್ಲು ಇಲ್ಲಿ ಕೊಡಬಾರ್ದ?
ರೂಟ್ ಕಾಣ್ಲಿಕ್ಕೆ ಮ್ಯಾಪರ್ ಹಾಕ್ಬೇಕಿಲ್ಲಿ.
ಹ್ಞೂ, ಟವರ್ ಫೇಲ್ ಇತ್ತಲೇ.
ಕೈಗೆ ಬಂದದ್ ಬಾಯಿಗೆ ಬರ್ಲಿಲ್ಲ ನೋಡು.
ಹಾಂ, ಕೈಗೆ ಬಂದಿದ್ದು ಕಣ್ಣಿಗೆ ಬರಲಿಲ್ಲ. ಅಪ್ಪಾಜಿ, ನಾಯಕಿನ ಒಟ್ಟ ವಲ್ಯ.
ಯಾಕ?
ಈಕೇನು ಮರೆ ಸಡ್ಲು ಬಿಟ್ರೆ ಗಂಡಸರನ್ನ ಬಸರ ಮಾಡ್ತಾಳಾಕಿ.
ಹಿಂಗದಳಕಿ ರಾವ್ ಮಂಜವಾಕಿ.
ಎಲ್ಲ ಆನಿ ಅಂತ ಹೆಣ್ಮಕ್ಳನ್ನ ಪಳಗಿಸಿ ನನ್ನ ಕಡೆ ಇಟ್ಟುಕೊಂಡವ್ ನಾನು.
ಎಲ್ಲ ಬಿಟ್ಟಿಲ್ಲ ಅಲ್ಲಿ.
ಹ್ಞೂ, ಅವು ಮೇಯಾಗ ಬಿಟ್ಟಿನಿ ಅವನ್ನ.
ರೆಡಿ ಆಗೈತಿ.
ಹಾಂ, ಹಂಗೆ ರೆಡಿ ಮಾಡಿದ್ದವನ. ಅಂಥದ್ದು ಹೋಗಿ ಹೋಗಿ ಇಕ್ಕೇನು ಹೋಮ್ರಿ ಅಪ್ಪಾಜಿ, ನನ್ನ ಬ್ಯಾಟಿಂಗ್ ಔಟ್ ಆತ ಈಗ.
ನಂದೇನು ಸ್ಟಂಪ್ ಮುರಿಬೇಕಂತ ಮಾಡಿ.
ಸ್ಟಂಪ್ ಮುರಿದ್ರೆ ಈ ಕ್ವಿಕ್ ಹೆಚ್ಚು ಆಡ್ಬೋದು,
ನಿಂದು ಬ್ಯಾಟ್ ಮುರಿದ್ರ ದಾರ ಸುತ್ತಿ ಆಡಬಹುದು.
ಆದ್ರೆ ನನ್ನ ಬ್ಯಾಟ ಪುಡಿ ಪುಡಿ ಮಾಡ್ಯಾಳಕಿ.
ನಂದು ಸ್ಟಂಪ್ ಹೋದ ಒಲೆಯಾಗ ಸುಟ್ಟಾಳಾಕಿ.
ಅಂದ್ರೆ ಈಗ ನಂದು ಇಲ್ಲ ನಿಂದು ಇಲ್ಲ, ನಮ್ಮಿಬ್ರದ್ದು ಇಲ್ಲ ಅಂತ ಅಕಿ ತೋರಿಸ್ಬಿಡೋದು ಬೇಡ.
ಇಬ್ರದಿಲ್ಲ,
ಅದಕ್ಕೆ ಒಂದು ಕೆಲಸ ಮಾಡಿ ದೋಸ್ತ, ನೀ ಹಾಡು ಹಾಡು, ನಾ ಪ್ರಪೋಸ್ ಮಾಡ್ತಕಿ.
ನಾವು ಎಂದೂ ತೋರಿಸಿಲ್ಲ. ಇಷ್ಟ ಇಲ್ಲ ಅಪ್ಪಾಜಿ, ನಿನಗೋಸ್ಕರ ಏನೇನೋ ಮಾಡಿನ, ಇದ್ ಮಾಡಕ್ಕಾಗೋದಿಲ್ಲ. ಚಾಲೆ ಚಾಲೆ,
ಎಲ್ಲ ಖಾಲಿ ಖಾಲಿ ಬಾ
Nana pateye apati keke.
ಅಂತಾರೆ ಅಂತಳಕಿ.
ಆಲೂಗಡ್ಡೆ ಉಳ್ಳಾಗಡ್ಡಿ.
ಹ್ಞೂ, ಹಂಗದ ಹೆಣ್ಮಗ ಆಕಿ ಮುಂದೆ ಹೋಗಿ ಬೇರೆ ಭಾಷೆ ಮಾತಾಡಕತ್ತಿ ಆಕಿಗೆ. ಕನ್ನಡದಾಗ ಹಾಡು, ಕನ್ನಡದಾಗ.
ನೀ ಹಾಡನ್ನ ಇಂಥ ಭಾಷೆದಾಗ ಹಾಡಂದೇನ ಮತ್ತ ಇಷ್ಟ ಇಲ್ಲ.
ಸಾರಿ ಸರ್, ನಂದ ಮಿಸ್ಟೇಕ್ ಆಗೈತಿ. ಕನ್ನಡದಲ್ಲಿ ಹಾಡು.
ಏ ದೋಸ್ತ ಕಾಜಿ ಬಿಟ್ಬಿಡು.
ಹ್ಞೂ, ಚಂದ ಅದು.
ಹ್ಞೂ ಹೋಗ್ ಹೋಗ್, ಚಾಲೆ ಚಾಲೆ. ಏ ಚಂದ ಕಡೆ. ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಕಥೆಯಲ್ಲಿ, ಸಿಗದೆ ಹೋದೆಯ ಜಾಗದಲ್ಲಿ ಬಚ್ಚಿಟ್ಟುಕೊಂಡೆಯೋ ಕಂದ, ವಿಧಿಯಲೋ ನಿನ್ನ, ವಿಧಿಯಲೋ ನಿನ್ನ.
ಹಿಂಗೆ ಮಾಡ್ರೆ ಬಂದು ಮಾಡಂಗಿಲ್ಲ ಅವರು. ಹಲ್ಲಿಗೆ ಹರಿದ್ ಬಿಡಪ್ಪಾಜಿ, ಭಾಳ ಬಾರಸೋಣ.
ಅವಿ ಇಲ್ಲಿ ಬೇಡ, ಅಲ್ಲಿ ಬಸ್ ಸ್ಟ್ಯಾಂಡ್ ಕಡೆ ಹೋಗೋಣ ಬಾ, ಮಂಗ್ಯಾ ಸತತ ಪಟ್ಟಿ ಎತ್ಬಿಡ್ನು.
ಬಟ್ಟಿ ನೋಡಿ ಎಲ್ಲರೂ ಮನುಷ್ಯ ಅಂತ ಗೊತ್ತಾಗತ್ತಪ್ಪಾಜಿ. ಅದಕ್ಕೆ ಬರೇ ಮೇಲೆ ಮಾಡ್ರಿ ಒಂದು ಮೂರು ಕುರ್ಚಿ ತೋರಿ ಹಗ್ಗ ತೊಗೊಂಡು ಬಿಗದ್ ಬಿಡ್ರಿ ನನಗೆ.
ಏ
ಬಂಡಾರ
ಏ ಇದೆಣ ಚಲೋ ಇಲ್ಲ ಮಾತಾಡೋದು, ಬೇರೆ ತಮ್ಮರ ಹೋಗು. ಹಿಂಗ ಯಾಕೆ ಮಾಡ್ತೀಯಪ್ಪ, ಹೆಚ್ಚು ಕಡಿಮೆ ಆಗ್ತಿರ್ತದೆ.
ಲಕ್ಷ ಇಲ್ಲಿಡ್ರಿ ಎಲ್ರಿ ಟೇಲ್ರ ಅಂದ್ರೆ
ಹ್ಞೂ ಲಕ್ಷ ಇಲ್ಲಿ ಇಡ್ರಿ, 1 ಕೋಟಿ ನನ್ನ ಕಡೆ ಕೊಡ್ರಿ.
ಮುಗುನ್ಯಾಗ ತುರ್ಕ್ಯಾಳಕ್ಕಿ
ಇನ್ನೂ ಪುಣ್ಯ ನಿಂದು ಸಡ್ಲ್ ಬಿಟ್ರ.
ಬೇಡ, ಅರ್ಥವಾಯ್ತು ಬಿಡಿ ಅಪ್ಪಾಜಿ. ನಾ ಏನು ಸತ್ತಿನ ನನ್ನ ಸ್ಟೇಟಸ್ ಇಟ್ಟಿದಾರ ನೀವು ಇಲ್ಲಿ
ನೀ ಏನ್ ಹೇಳಿದಿ? ಕನ್ನಡದಾಗ ಹಾಡಂದಿ, ಇಂಥದ ಹಾಡತ್ ಹೇಳಿದೆ.
ರಂಸಕತಳಕಿ ಹೊಡೆದ ಬಿಡ್ತಿದ್ದೆ ಎಡಗೈಲಿ ಒಂದು.
ಹಾ
ಅಪ್ಪಾಜಿ ಇದಲ್ಲಪ್ಪ, ನನ್ನ ಕೈ ಹಿಡಿಬೇಕು ಪುಣ್ಯಾತ್ಮ.
ಮಗನೇ ಇವತ್ತು ಕೈ ಹಿಡ್ಬೇಕತ್ತಿ, ನಾಳೆಗೆ ಮತ್ತೊಂದು ಹಿಡಿಬೇಕತ್ತಿ. ಯಾವ ಹಾಡ್ತ ಮಗನೇ? ನಾ ಏನು ಆರ್ಕೆಸ್ಟ್ರಾ ಇಟ್ಟು ನನ್ನ ಇಲ್ಲಿ?
ಬೇಡ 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 ಬೇಡ.
ಏ ಆಗುದಿಲ್ಲ.
ಏ ಅಪ್ಪ, ಇದು ನಿನ್ನ ಕೈಯಲ್ಲೋ ಕಾಲಂತ ತಿಳ್ಕೊಂತ.
ಅದ್ನ್ಯಾಗ ಕಾಲ ತಿಳ್ಕೊತಿ, ಕಾಲ್ ಕಾಲೇ ತಗೋ ಇಲ್ಲಿ. ಇವನವನ್ ಕೈ ಹೋದ್ ಕಾಲ್ ಮಾಡ್ತಾನ, ಕಾಲ್ ಹೋದ್ ಕೈ ಮಾಡ್ತಾನ ಮಗ.
ನೀವು ಎಂತೆಂಥರ ಸಂಬಂಧ ಕಾಲು ಹಿಡಿಬೇಕಾತ್ ನೋಡ.
ಹಿಡಿಬೇಕು ಮತ್ತ, ಬೇಕಿಲ್ಲ ನಿನಗದು, ಹಿಡಿಬೇಕು ಮತ್ತ.
ಆಯ್ತಪ್ಪ, ಹ್ಞೂ ಬೇಕು. ಹ್ಞೂ ಹ್ಞೂ ಎಲ್ಲ ಹೊಯ್ಕೋತ ಖಾಲಿ ಖಾಲಿ.
ಜಾಲೆ ಜಾಲೆ ಕೈ ಹಿಡಿಬೇಕಲ್ಲ.
ನೀನು ಬರವಲ್ಲಿ, ನನಗೂ ಬರವಲ್ಲ ಬರವಲ್ಲ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ.
ಅಂದ್ರಕಿ ನಮ್ಮ ಅಕ್ಕನಕ್ಕಿ.
ನೀ ಏನ್ ಹೇಳಿದಿ?
ಏನು ಹೇಳಿದೆ?
ಆಕಿ ನನ್ನ ಕೈ ಹಿಡಿಬೇಕಂದಿದ್ದಿಲ್ಲ?
ಹೇಳಿದ್ದೆ.
ಮತ್ತ ಆಕೆ ಕೈ ಕಟ್ಲಾರ್ದೇನು ಹನಿ ಕಟ್ತಾರ ಅಲ್ಲಿ?
ಅಪ್ಪಾಜಿ ಅಂದ್ರೆ ಇಷ್ಟೊತ್ತರ ನೀನು ನಂಗೆ ಸಪೋರ್ಟ್ ಮಾಡಿಲ್ಲ.
ನಿನಗೆ ಸಪೋರ್ಟ್ ಮಾಡಿ ಪ್ರಪೋಸ್ ಮಾಡಕ್ ಹಾಡಾಡಿ ಇಬ್ರು ಬೆಡ್ರೂಮ್ನಾಗ ಕದಾಕ್ ನಾ ಹೊಯ್ಕೋತೋಕನ ಅಪ್ಪಾಜಿ.
ಓಹೋ, ಅಂದ್ರೆ ಇಷ್ಟೊತ್ತರ ನೀ ಮಾಡಿದ್ದು ಆ ದುಶ್ಮನ್ ಕಹಾಯ ಅಂತಂದ್ರ ನೋ ಮಗ್ಗಲ್ ಮೇ ಎನ್ನ ಮ್ಯಾಲ ನೀ ಯಾರು ನಾರವಲೆ.
ಕಪಟ ನಾಟಕ. ಆಯ್ತಾಗಲೇ ನಮ್ಮ ಅಪ್ಪ ಗೊತ್ತಿಲ್ಲ ಹೋಗಲೇ.
ಏ ಚೆನ್ನಾಗಿ ಪ್ರಪೋಸ್ ಮಾಡಕ ಬರವಲ್ದು, ನೀವೇ ಲವ್ ಮಾಡಿ ಮದ್ವೆ ಆಗ್ತಿರ್ಲೆ.
ಓಯ್, ಈ ಮಾತಾ ಟಕಳೆ ಹೇಳು. ನೀನು ಅವ್ನು ಪ್ರಪೋಸ್ ಮಾಡಾಕ 3 ತಾಸು ಟೈಮ್ ವೇಸ್ಟ್ ಮಾಡಿದ. ಈ 3 ತಾಸು ಆಫರ್ ನನಗೆ ಕೊಟ್ಟಿದ್ದೆ ಅಂದ್ರೆ ಇಟ್ಟು ತಾಳೆ 3 ಮಕ್ಕಳು ಮಮ್ಮಿ ಹಾಕಿದ್ನಿ.
ಅಪ್ಪಾಜಿ ನಿನ್ನ ಸಾಬೂನು ಅಟ್ಟು ಸ್ಪೀಡ?
ಹ್ಞೂ ಅಪ್ಪಾಜಿ. ಯಾಕಪ್ಪಾಜಿ ನಿನ್ನ ಸಾಬೂನು ಅಷ್ಟು ಸ್ಲೋನ?
ನನ್ನ ಸಾಬೂನೇ ಇಲ್ಲ.
ಏನಾತು?
ಒಂದು ದಿವಸ ನಾ ಜಳಕಕ್ಕಂತ ಹೋದಾಗ ಎಲ್ಲರೂ ಬಡ್ದಾಡಿ ಕಸ್ಕೊಂಡ್ಬಿಟ್ರು ಅದನ್ನು.
ಮತ್ತೀಗ ಹೆಂಗ್ ಜಾಕ ಮಾಡ್ತಿ?
50 ನಂಬರ್ ಪಾಲಿಶ್ ಪೇಪರ್ ತೊಗೋತಿ ಕೊತ್ನಿ ಗೌರಮ್ಮ ಅಪ್ಪ ಹೊಯ್ಕೋತ ಹೋಗೈತೆ ಅದು.
ಐತೈತ್ ನಾಳೆ ಚೆನ್ನಮ್ಮ ಅಂತ ನಾಳೆ ಐತಿ ನಿಮ್ದ ಸೋಪು ತಿಕ್ಕ.
ಅದು ಯಾರಿಗೂ ಗೊತ್ತಾಗುತ್ತೋ ಬಿಡ್ತು ಗೊತ್ತಿಲ್ಲ, ಈಕೆ ಮಾತ್ರ ಗೊತ್ತು ಮಾಡಿ ಕೊಡ್ತಾಳೆ ನೋಡು.
ಏಯ್ ಒಂದ್ ಕೆಲಸ ಮಾಡ್ರಿ,
ಹಿಂಗಾಗಿ ಮತ್ತೆ ನಾಳೆ ಹ್ಞೂ ಎಲ್ಲರೂ ನಿಮ್ದು ಹೇಳ್ಕೊತ ನೋಡ್ರಿ ಮಾ ಅನ್ಕೋತ ಹೇಳ್ಬಿಡ್ತಾಳೆ ಈಕೆ.
ನನ್ ಜೊತೆ ಡ್ಯಾನ್ಸ್ ಮಾಡ್ರೆ ನನಗೆ ಯಾರು ಇಷ್ಟ ಆಗ್ತದೆ ನಾನೇ ಪ್ರಪೋಸ್ ಮಾಡಿ ಮುತ್ತು ಕೊಡ್ತೀನಿ.
ಅಯ್ಯೋ, ಆ ಮುತ್ತು ನನಗೆ ಕೊಡಲ್ಲ, ಇದು ಹಾಕೊಂಡು ಅಡ್ಡಾಡ್ತೀನಿ ಕೆಟ್ಟ ಹೀಟ್ ಆಗತ್ತಿತ್ತು.
ಯಾಕ
ಅದ್ರ ಸಂಬಂಧ ಮುತ್ತಿನ ಹಾರ ಪೋಣಿಸ್ಬಿಡ್ತೀನಿ ತಲೆ ತುಂಬ.
ಆ ಮುತ್ತಲ್ಲೇ ಕಿಸ್ ಕೊಡ್ತೀನಿ, ಕಿಸ್.
ಮತ್ತೆ ಯಾವ್ದಲ್ಲಿ
ನಡಿ ಅಪ್ಪಾಜಿ, ಪಟ್ಟನ ಟ್ರಾಕ್ಟರ್ ತೊಗೊಂಬರ್ಬ, ಮನಿ ಕಟ್ಟ ಕುಸು ಕೊಡ್ತಾನಂತ.
ಅಕ್ಕ
ಪಪ್ಪಿ ಕೊಡ್ತೀನಿ, ಪಪ್ಪಿ.
ಈಕೆ ಯಾವಾಗಲೇ ಈಕೆ ಕಾಪಿ ಕೊಡ್ತಾಳ ನಮ್ಮ ಕಾಪಿ
ನಾವೇನ್ ಚೀನಾದಾರ ಅಲ್ಲೇ ಕಾಪಿ ತಿನ್ನಾಕ
ಬೇಡ.
ಹಂಗಲ್ಲೋ ಪಾ ಕೊಡ್ತೀನಿ.
ಈಕೇನು ಜೀವನದಾಗ ಹೇಳೋದಕ್ಕೆ ನಿಮ್ಗೆ ಕಾಯಂ ತಿಂತು ನಾವು ಅದನ್ನ.
ತಿಂದೇ ಇಲ್ಲ ನಾವು.
ಏನಾರ ಏಯ್ ನಿಮ್ಮ ತುಟಿಗೆ ತುಟಿ ಹಚ್ಚಿ ಉಮ್ಮ ಕೊಡ್ತೀನಿ ಅಂದೆ.
ಹ್ಞೂ ವಡಪ್ಪಾವ್ ಕೊಡ್ತೀನಿ ಅದು ಮೊದಲು ಹೇಳ್ಬಿಟ್ರು ಉಮ್ಮ ಕೊಡ್ತೀನಮ್ಮ ಅಂದ್ಬಿಟ್ರೆ ಆಗಿತ್ತು. ಅಮ್ಮ ಉಮ್ಮ ಕೊಡ್ತೀನಿ ಅನ್ಬೇಕು.
ಅಯ್ಯ ಅಮ್ಮ ನೀನು
ಬಿಡು, ಗೊತ್ತಾತು ಬಿಡು. ಒಂದ ಮುತ್ತಿಗೆ ಗೊತ್ತಾತು ನನಗೆ ನನ್ನ ಮೇಲೆ ನಿನ್ನ ಪ್ರೀ. ಅವಿ, what is this? ಮರುಭೂಮಿಯಲ್ಲಿ ಭತ್ತದ ಗದ್ದೆಗಳೇಕೆ?
ಬರೋ ಹೊತ್ನ್ಯಾಗ ಮಾಯಿನನ್ ತಿಂದಿದ್ನಲ್ರಿ, ಮಾರಿ ತೊಳ್ಕೊಂಡಿದ್ದಿಲ್ಲ, ಜುಬುರ್ ಬಿಸಿಲಿಗೆ ಸೆಟ್ದಾವು.
ಅನ್ಸ್ಬೇಡ, ನಾ ಉದುರ್ಸ್ತೀನಿ, ನಾ ಉದುರ್ಸ್ತೀನಿ, ಹೆದರ್ ಬೇಡ, ಹೆದರ ಬೇಡ ಬೇಡ.
ನೀವು ಕಾಯಂ ಹೋದ್ರಿ.
ಅವಿ, what is this?
ಏನ್ರಿ?
ನಿನ್ನ ಸೂರ್ಯ ಚಂದ್ರರೇ ಮಾಯವಾಗಿವೆ ಅಲ್ಲ.
ಅಯ್ಯೋ, ಅದ್ರ ಬಗ್ಗೆ ಯಾಕೆ ಚಿಂತೆ ಮಾಡ್ತೀರಿ?
ಒಂದೇ ಕಲ ಉದುರ್ತಿ
ಅಮಾಸಿಗೆ ಹೊಕ್ಕವು, ಹುಣ್ಣಿಗೆ ಹಾಳು ಬರ್ತಾವ, ಬಂದಾಗ ನಿಮ್ಗೆ ಇರ್ತಾವಲ್ರಿ, ಅವೇನ್ ಯಾರಿಗಾರ ಕೊಡ್ತೀನಿ ನಾವು.
ಅಲ್ಲಿ ತನಕ ನಾ ಯಾರಿಗೂ ಕೊಡ್ಲಿ ಸರ ಬಾ.
ತುವ ಆಕಿ ಒಂದ್ ನೋಡಿ ಚೆನ್ನ
ನನಗ ಬರ್ತಾವೋ ಏನವು.
ಅಪ್ಪಾಜಿ, ಇಬ್ಬರಿಗೆ ಅರಿಬಿ ಹವ ಬಿಟ್ಟು ಮನಿಗೆ ಹೋದಳ ನೋಡ್ಲಿ ಆಕಿ.
ಎಲ್ಲೋದಕ್ಕೆ ಆಕಿಗೆ ಏನು ಬೇಕಂತ
ಆಕಿ ಹಿಂಗ ಆಲ್ತು ಪಾಲ್ತು ಅಡ್ಡಾಡ್ರ ಗಾಂವ್ ಆಗೋದಿಲ್ಲ.
ಮತ್ತೆ
ಅವ್ರ ಅಪ್ಪ ಹೇಳನಂತ ಮಾರುತಿ ಕಾರ್ ಇದ್ದ ಲವ್ ಮಾಡಂತ.
ಮೊದಲು ಹೇಳ್ಬೇಕು ಬೇಡ. ಆಕಿ ಮಾಮಾಶ್ರೀ ಅವ್ರ ನಂಗೆ ಮಾರುತಿ ಒಮಿನಿ ಕಾರ್ ಬೇಕಂತ ಹೇಳಿದ್ರೆ ಒಂದ ತಿಂಗಳು ಟೈಮ್ ಕೊಟ್ರೆ ಸಾಕಾಗಿತ್ತು.
ಏನ್ ಮಾಡ್ತಿದ್ದೆ?
ಆಕಿ ಬೆಂಗಳೂರಿಂದ ತೊಗೊಂಬರ್ತಿದ್ದೆ.
ಬೆಂಗಳೂರಿಂದ ಒಂದದಿಂದ ಬರುತ್ತಲೆ ಅಲ್ಲಿದ್ದ ಇಲ್ಲಿಗೆ.
ಅಪ್ಪಾಜಿ ನಂಗೆ ಗಾಡಿ ಓಡ್ಸಕ್ ಬರಂಗಿಲ್ಲ, ಅಲ್ಲಿಂದ ಒತ್ತಕೋಂತ ಬರ್ಬೇಕಲ್ಲ ನಾ.
ಮತ್ತ ಇಲ್ಲಿ ನಿತ್ಯ ಅಂದ್ರೆ ತಲೆ ಮೇಲೆ ಆಮ್ಲೆಟ್ ಹಾಕ್ತಾನ ಮಗನ ನಿನಗ.